ನಿಮ್ಮ ಮನೆಯಲ್ಲಿ ನಡೆಯುವ ಮದುವೆ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗೆ ಮುಖ್ಯವಾಗಿ ಬೇಕಾಗಿರುವುದು ಶುದ್ಧ ನೀರು. ಪರಿಶುದ್ಧವಾದ ನೀರು ಬೇಕಾದರೆ ಜೀನಿ ಸಂಸ್ಥೆಯವರು ಹೊಸದಾಗಿ ಪರಿಚಯಿಸಿರುವ ಜೀನಿ ಪರಿಧನ್ ನೀರನ್ನ ಬಳಸಿ. ಜೀನಿ ಪರಿಧನ್ ನೀರು ಬೇಕಾದರೆ ಈ ನಂಬರ್ಗೆ ಕರೆ ಮಾಡಿದ್ರೆ ಸಾಕು, ನಿಮ್ಮ ಕಾರ್ಯಕ್ರಮದ ಸ್ಥಳಕ್ಕೆ ನೀರನ್ನ ಸರಬರಾಜು ಮಾಡ್ತಾರೆ. ಶುಭ ಸಮಾರಂಭಗಳನ್ನು ಹೊರತುಪಡಿಸಿ ನಿಮ್ಮ ದಿನನಿತ್ಯದ ವಾಣಿಜ್ಯ ವ್ಯವಹಾರಗಳಾದ ಹೋಟೆಲ್, ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿಯೂ ಸಹ ಗ್ರಾಹಕರನ್ನ ಸಂತೃಪ್ತಪಡಿಸಲು ಬಹು ಮುಖ್ಯವಾಗಿ ಬೇಕಾಗಿರುವುದು ಶುದ್ಧ ನೀರು. ಕರ್ನಾಟಕದ ಮನೆ ಮಾತಾಗಿರುವ ಜೀನಿ ಸಂಸ್ಥೆಯವರು ಹೊಸ ತಂತ್ರಜ್ಞಾನದೊಂದಿಗೆ ಒಂದೇ ಸೂರಿನಡಿಯಲ್ಲಿ ಪರಿಶುದ್ಧವಾದ ಜೀನಿ ಪರಿಧನ್ ಮಿನರಲ್ ವಾಟರ್ ಬಾಟಲ್ಗಳನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ನಿಮ್ಮೆಲ್ಲ ಕಾರ್ಯಕ್ರಮಗಳು ಹಾಗೂ ವ್ಯವಹಾರಗಳಿಗೆ ಈಗಲೇ ಹತ್ತಿರದ ಜೀನಿ ಡಿಸ್ಟ್ರಿಬ್ಯೂಟರ್ಸ್ಗಳನ್ನ ಸಂಪರ್ಕಿಸಿ. ನಿಮ್ಮ ತಾಲೂಕಿನಲ್ಲಿ ಜೀನಿ ನೀರಿನ ಡಿಸ್ಟ್ರಿಬ್ಯೂಟರ್ಸ್ಗಳಿಲ್ಲವೇ? ಹಾಗಾದ್ರೆ ನೀವೇ ಡಿಸ್ಟ್ರಿಬ್ಯೂಷನ್ಗಾಗಿ ಸಂಪರ್ಕಿಸಿ. ನಿಮ್ಮ ತಾಲೂಕಿಗೆ ನೀವೇ ಡಿಸ್ಟ್ರಿಬ್ಯೂಟರ್ಸ್ಗಳಾಗಿ. ಮರೆಯದೆ ಪ್ರತಿನಿತ್ಯ ಜೀನಿ ಬಳಸಿ, ಬಿಪಿ ಶುಗರ್ನಿಂದ ದೂರವಿದ್ದು ಆರೋಗ್ಯ ಪಡೆಯಿರಿ. ನಮ್ಮ ದೂರವಾಣಿ ಸಂಖ್ಯೆ 7624931166 ಹಾಗೂ 7406661438. ಇಮೇಲ್ ವಿಳಾಸ contactus@jeenimilletmix.in. Online ಮೂಲಕವೂ ಕೂಡ ನೀವು ಜೀನಿ ಕಂಪನಿಯ ಪ್ರತಿಯೊಂದು ಗುಣಮಟ್ಟದ ಉತ್ಪನ್ನಗಳನ್ನು ಕೊಳ್ಳಬಹುದಾಗಿದೆ. ಎಂದೇ ಲಾಗಿನ್ ಮಾಡಿ ww.jeenimilletmix.in.